ಹೇಳಿ ನಿಮ್ಮವೇನಾ? ಯಾವೂರು?
ಮೇರ್ಕಿ
ಹಾಂ ಹಾಂ ತಮಿಳ್ನಾಡು.
ತಮಿಳ್ನಾಡು
ಹಾಂ
ಹಾಂ ಎಲ್ಲ ಏನು ರೇಟ್ ಇದಾವಣ್ಣ ಇವೆಲ್ಲ
ಇವೆಲ್ಲ ಒಂದು ಐವತ್ತು ಎಂಬತ್ತೈದು.
ಒಂದೊಂದಕ್ಕಾ?
ಹ್ಞೂ
ಹಾಂ ಹಾಂ ಹಾಂ. ಎಲ್ಲ ಕರುಗಳೇ?
ಹಾಂ ಹಾಂ ಹಾಂ.
ನೀವೆಲ್ಲ ಕರುಗಳ ವ್ಯಾಪಾರ ಇಂದನಾ? ಯಾವ್ಯಾವ ಸ- ಸಂತೆ ಹೋಗ್ತೀರಾ?
ಹಾಂ ಹಾಂ ಕೆಲಮಂಗಲ ಕುಂದಾರ್ಲಳ್ಳಿ.
ಕೆ- ಕೆಲಮಂಗಲ, ಆಮೇಲೆ? ಹಾಂ ಹಾಂ ಹಾಂ. ಯಾವತ್ತು ಇದೇ ಜೀವ ಇ- ಇದೇ ಜೀವನ?
ಯಾ ಯಾವಾಗೂ ಇದೆ. ಇದೇ ಜೀವನ.
ಹಾಂ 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 ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಜ- ಕರು ಮಾರ್ತೀರಾ ನೀವು?
ಹಾಂ ಒಂದು ವರ್ಷಕ್ಕೆ ಮಾರ್ತೀರಿ, ಒಂದು ಐವತ್ತು ಜೊತೆ ಮಾರ್ತೀರಿ.
ಹೌದಾ? ಹಾಂ.
ಮಾರ್ತಾ ಇರ್ತೀರಿ.
ಮಾರ್ತಾ ಇರ್ತೀರಾ? ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
ಹ್ಞೂ ಎಂಟು ಜೀರೋ ಒಂಬತ್ತು ಎಂಟು ಹಾಂ, ಎಂಟು ಜೀರೋ ಒಂಬತ್ತು ಎಂಟು ಜೀರೋ ಐದು ಜೀರೋ ಏಳು ಒಂದು ಆರು ಜೀರೋ ಜೀರೋ ಮೂರು.
ಹಾಂ. ಹಾಂ ನಿಮ್ಮ ಹೆಸರು ಇನ್ನೊಂದು ಸರಿ?
ನಾಗೇಶ್.
ನಾಗೇಶ್. ಯಾವ ಊರ್ದು?
ಬಿ ಎಸ್ ತಿಮ್ಸಂದ್ರ.
ತಿಮ್ಸಂದ್ರದವರಾ ಹಾಂ ಹಾಂ, ಎಲ್ಲ ತಿಮ್ಸಂದ್ರದವೇ.
ಇವೆಲ್ಲ ತಿಮ್ಸಂದ್ರನೇ ಹಾಂ ನಾವು ನಾವು ಆವತ್ತಿನಿಂದ ಒಂದು ಇಪ್ಪತ್ತು ವರ್ಷದಿಂದ ಬೇರೆ ಮಾಡ್ತಾ ಇದ್ದೀವಿ.
ಹಾಂ ನೀವೆಲ್ಲ ಜಾತ್ರೆಗೆ ಬರ್ತಾ ಇರ್ತೀರಲ್ಲ ನೋಡಿದ್ದೀನಿ ಹಾಂ ಹೌದಾ?
ಹಾಂ ಇವಾಗ ಅರವತ್ತೈದು ವರ್ಷ.
ಹಾಂ ಹಾಂ ಹಾಂ.
ಹಾಂ
ಅವಾಗೆಲ್ಲ ಹೆಂಗಿತ್ತು ಈ ಜಾತ್ರೆ ಇದು
ಇದು ದೊಡ್ಡ ಜಾತ್ರೆ ಸೇರ್ತಾ ಇತ್ತು.
ತುಂಬಾ ದೊಡ್ಡ ಜಾತ್ರೆ ಆಗಿತ್ತು ನಾವು ಆ ಕಾಲ ನಮ್ಮ ತಂದೆ ಕಾಲದಿಂದ ಮಾಡ್ತಾ ಇದೀವಿ.
ಹಾಂ.
ನಮ್ಮ ತಂದೆ ಆದ್ಮೇಲೆ ನಮ್ಮ ಅಣ್ಣ ಬಂದ್ರು.
ಹಾಂ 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 ಹಾಂ.
ನಮ್ಮ ಅಣ್ಣ ಜೊತೆಲಿ ನಾವು ಸೇರ್ಕೊಂಡ್ವಿ.
ಅದೇ.
ನಾವು ಒಟ್ಟಿಗೆ ಎಲ್ಲಾರು ವ್ಯಾಪಾರ ಮಾಡ್ತೀವಿ.
ಇವಾಗ
ಹಾಂ ಹಾಂ
ಈ ಈ ಜಾ ಈ ಜಾತ್ರೆ ಎಲ್ಲ ದೊಡ್ಡ ಜಾತ್ರೆಯನ್ನ ಮಾಡ್ತಾ ಇದೀವಿ.
ಮೇಷ್ಟ್ರು ಎಲ್ಲ ನಾವು ಸೇರಿ
ಹಾಂ.
ಈಗ ಸ್ವಲ್ಪ ಕಡಿಮೆ ಆಗಿದೆ, ದನ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ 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 ಹಾಂ
ಫುಲ್ ದನ ಅಂದ್ರೆ ಫುಲ್ ಆಗಿ ಸೇರ್ತಾ ಇತ್ತು. ದೊಡ್ಡ ಜಾತ್ರೆ ಇದು ಹೇಳ್ಬೇಕಂದ್ರೆ ಏನ್ ದೊಡ್ಡ ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ.
ಹಾಂ. ಹಾಂ. ಇದು ದೊಡ್ಡ ತೋಪಿತ್ತ ಇಲ್ಲಿ?
ಹಾ ಇದು
ಹೌದು ಹೆಂಗಿರಪ್ಪನ ತೋಪು ಅಂತ ಹೇಳಿಲ್ವಾ
ಕಡಿಮೆ ಆಗ್ಬಿಡ್ತಾ ಈಗ ಕಡಿಮೆ ಆಗ್ಬಿಡ್ತಲ್ಲ ಮರಗಳು ಹೊರಟೋಗ್ಬಿಟ್ವು.
ಸೊಪ್ಪು
ಎಷ್ಟು
ಸ್ನೇಹಿತರುಗಳು ಹಾಕಿರೋಂಥ ತೋಪು ಸರ್ ಇದು.
ಸೊಪ್ಪು ಇದು
ಅದು ಎಷ್ಟು ಹಳೆಯ ಮರಗಳಿದಾವೆ ಇನ್ನೂ.
ರೌಂಡ್ ಆಗಿ ಇದೆ ತೋಪೆಲ್ಲ ತೋಪನೆ
ಅದೇ ಅದೇ. ಹಾಂ, ಒಳ್ಳೆ ದೊಡ್ಡ ತೋಪಿದು.
ಇಲ್ಲಿರೋ ಕರೆಲ್ಲನೂ ತಿಮ್ಸಂದ್ರನೇ.
ಅದೇ ಅದೇ. ಹಾಂ.
ಬಿ ಎಸ್ ತಿಮ್ಸಂದ್ರ.
ನಮ್ಮೂರದು ತಿಮ್ಸಂದ್ರ
ನಿಮ್ಮೂರಲ್ಲೆಲ್ಲ ಹಾಂ ಅದೇ.
ತಿಮ್ಮಸಂದ್ರ ತಮಿಳ್ನಾಡು.
ತಮಿಳ್ನಾಡು
ತಮಿಳ್ನಾಡು ಬಿ ಎಸ್ ತಿಮ್ಸಂದ್ರ ಹೊಸೂರು ತಾಲೂಕು
ದೊಡ್ಡಿ ಕರ್ನಾಟಕ.
ಎರಡು ಮಧ್ಯೆ.
ಹೊಸೂರು ತಾಲೂಕ್ನವ್ರು ನಾವು
ಈ ಎರಡು
ಹಾಂ
ನಾ ನಾವು
ಊರ್ನವರು ಸ್ನೇಹಿತರುಗಳು.
ಅದೇ.
ಇವು ಎರಡು ಊರ್ನವ್ರು ಸೇರಿ ಇದು ತೋಪ್ ಮಾಡಿರೋದು.
ಅಲ್ಲೂ ಪರಿಷೆಗ್ಲೂ ಇಂಪ್ರೂವ್ಮೆಂಟ್ ಮಾಡ್ತಾ ಇರೋದು ನಾವೇ ಮಾಡ್ತಾ ಇದ್ದಿದ್ದು ಇವಾಗ ಬಿಡಕೂಡ್ದು ಅಂತ ಮಾಡ್ತಾ ಇದ್ದೀವಿ.
ಅದೇ ಅದೇ. ಮಾಡ್ತಾ ಇದ್ದೀರಾ ಹೌದು ಹೌದು.
ನಮ್ಮೂರಿನಿಂದ ಒಂದು ನೂರು ಜೊತೆ ಕರುಳು ಆಚೆ ಬರ್ತಾ ಇದ್ವು, ಜಾತ್ರೆಗಳಿಗೆ ಹೋಗ್ತಾ ಇದ್ವಿ ನಾವು ಒಟ್ಟಿಗೆ ನಮ್ಮೂರೆಲ್ಲ ಸೇರಿ ಒಟ್ಟಿಗೆ ಒಂದು ನೂರು ಜೊತೆಗೆ ಮೇಲೇನೆ ಹೋಗ್ತಾ ಇದ್ವಿ.
ಹಾಂ ಹಾಂ ಹಾಂ. ಅದೇ ಅದೇ.
ಜನಗಳು ಅಷ್ಟೊಂದು ವ್ಯಾಪಾರ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ರಿ ಹಾಂ.
ಈಗ ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ಸ್ವಲ್ಪ ಜನನೂ ಕಡಿಮೆ ಆದ್ರೆ ಅವರು ವ್ಯಾಪಾರ ಮಾಡೋದು.
ಅಲ್ಲ, ನೀವೆಲ್ಲ ಸೇರ್ಕೊಂಡು ಮತ್ತೆ ಮಾಡಿ ಮತ್ತೆ ಹೊಸ ಆ ಪ್ರಯತ್ನ
ಮಾಡ್ಬೇಕಂತ ಪ್ರಯತ್ನ ಮಾಡ್ಬೇಕು.
ಈಗ ನಾವೆಲ್ಲನೂ ನಿಮಗೆ ಸಹಕಾರ ಕೊಡ್ತಾ ನಾವು ನಿಮ್ಮ ಜಾತ್ರೆಗೆ ಬಂದಿದ್ದೀವಿ.
ಮಾಡ್ಬೇಕಷ್ಟೆ ಹಾಂ. ಹಾಂ.
ಯಾಕಂದರೆ ನೀವು ನಮ್ಮ ಗಡಿಯಂಚಿನಲ್ಲಿರೋಂಥವ್ರು, ನಮಗೆ ಒಂದೇ ಒಂದು ಗೆಣು
ನೋಡು ಇವ್ರಿಗೆ ಇವು ಅರವತ್ತು ಸಾವಿರ ಕರ ಕೊಟ್ಟಿದ್ದೀವಿ.
ಹಿಂಗಾಗಿ ನಾವು ಇವ್ರಿಗೂ ಹೇಳೋದು ಪ್ರೋತ್ಸಾಹ ಕೊಡೋದು ಇಷ್ಟೇ ಸರ್.
ಹಾಂ. ಹಾಂ.
ಈ ಒಂದು ಬಂತಿಗಳು ಈ ಒಂದು ಕ ಇದು ಜೋಡಿಗಳು ಇದೇ ಥರ ಮುಂದುವರಿಲಿ
ಹಾಂ. ಹಾಂ.
ನೋಡು ಇವ್ರಿಗೆ
ಅಂತ.
ಹಾಂ
ಕೊಟ್ಟಿದ್ದೀವಿ ಇವು ಅರವತ್ತು ಸಾವಿರಗೆ.
ಹೌದಾ? Okay okay.
ಹ್ಞೂ ಅಣ್ಣ ನಿಮ್ಮ ಹೆಸರು ಮೊಬೈಲ್ ನಂಬರ್ ಏನು
ದೇವ್ರು ಇವ್ರಿಗೆ ಒಳ್ಳೇದು ಮಾಡಲಿ ಸರ್.
ನಮ್ಮ ಹೆಸರು ನಮ್ಮ eight zero one two zero three eight four four two nine
ಕಳ್ಸೋದು ಜಾತ್ರೆ
ನಿಮ್ಮ ಹೆಸರು ಇನ್ನೊಂದು ಸರಿ ಪ್ರಭಾಕರ್ ಹಾಂ ಯಾರು ಬೇಕು
ಪ್ರಭಾಕರ್
ಮಾಡ್ತಾವ್ರೆ ಯಾರ
ಅಂತ ಕರುಗಳು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ ನಮಸ್ಕಾರ.
ಇವ್ ನೋಡಿ ಸರ್, ಗೌಡ್ರಿಗೆ ಅರವತ್ತು ಸಾವಿರ ಕೊಟ್ಟಿದ್ದೀವಿ ಇದು ಮಾತಾಡು
ಕೊಟ್ರಾ ಹಾಂ ನಿಮ್ದು ಯಾವೂರಣ್ಣ ಯಾವೂರು ಹಾಂ
ಬೈಪ್ನಳ್ಳಿ
ಇಲ್ಲಿ ಕರುಗಳು ತಾವು ನಿನ್
ಹಾಂ
ಇಲ್ಲಿ ಕೊಪ್ಪ ಕೊಟ್ರ
ಆ ಕಡೆ
ಹಾಂ ಹಾಂ ಹಾಂ
ಯಾವ ಕೊಪ್ಪಲ್ಲಪ್ಪ ಅವ್ರದ?
ನಿನ್ನ ಹೆಸರು ಹೇಳು.
ಹಾಂ ಹೇಳಿದ್ರು ಹೇಳಿದ್ರು ಇರಲಿ ಹಾಂ.